ಉತ್ತಿತ್ತು ಬೆಳೆಯಿತ್ತು ಕತ್ತರಿ ಹಾಳಾಯಿತು. ವಾಹ್! ದಯಮಾಡಿ ಇಲ್ಲಿ ಕೂತವರಿಗೆ ನಾನು ವಿನಂತಿಸ್ಕೊಳ್ತೇನೆ, ಆಜ್ಞೆ ಮಾಡುವುದಿಲ್ಲ, ನನಗೆ ಅಧಿಕಾರವಿಲ್ಲ, ಆದರೆ ನಿಮಗೆ ಹೇಳುವ ಪ್ರೇಮ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ನಾನು ನಿಮಗೆ ಹೇಳುವ ಪ್ರೇಮ ಇದೆ ಅಂತ ತಿಳಿದುಕೊಂಡಿದ್ದೇನೆ ಸ್ವಾಮಿ. ಎಷ್ಟು ಅನ್ಯಾಯ ಬಸವಣ್ಣನಿಗೆ, ಎಷ್ಟು ಅನ್ಯಾಯ ಆಗ್ತದೆ ಬಸವಣ್ಣನ ತತ್ವಕ್ಕೆ. ಒಂದು ಗುಡಿ ಬೆಳೆಯಿತು, ಒಂದು ಕಲ್ಲಿನ ಗುಡಿ ಬೆಳೆಯಿತು, ಒಂದು ಹುತ್ತ ಬೆಳೆಯಿತು, ಒಂದು ಮರ ಬೆಳೆಯಿತು, ಒಂದು ಜಡವಾದ ನೀರು ಬೆಳೆಯಿತು. ಆದರೆ ಆತ್ಮಚಿಂತನೆಗೆ ಬೇಕಾಗಿರ್ತಕ್ಕಂಥ ಮನುಷ್ಯತ್ವದ ತತ್ವ ಬೆಳೀಲಿಲ್ಲ ಈ ಸಮಾಜದಲ್ಲಿ ಅಂತಂದ್ರೆ ಏನು ಬಸವಣ್ಣನವರ ತತ್ವಕ್ಕೆ ಬೆಲೆ ಈ ನಾಡಿನೊಳಗಡೆ? ಏನು ಬೆಲೆ ಸಿಕ್ಕಿತು ಈ ನಾಡಿನೊಳಗಡೆ ಬಸವಣ್ಣನವರಿಗೆ? ಪ್ರಶ್ನೆ ಹಾಕಿಕೊಳ್ಳಬೇಕಲ್ಲ ನಾವೆಲ್ಲರೂ ಪ್ರಶ್ನೆ ಹಾಕಿಕೊಳ್ಳಬೇಕಲ್ಲ. ಹೆಣ್ಣು ಮಕ್ಕಳೇ, ನೀವಿಲ್ಲಿ ಕುಳಿತು ಪ್ರವಚನ ಕೇಳ್ತಾ ಇದ್ದೀರಿ, ನಿಮ್ಮ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಹೇಳಿದ್ರು. ಗಂಡ ಸತ್ತಾಗ ಹೆಣ್ಣಿನ ತಲೆ ಬೋಳಿಸಬೇಕಂದ್ರು, ಪತಿಯೊಡನೆ ಸತಿ ಸಹಗಮಾನ ಅಂತ ಹೇಳಿದ್ರು, ಮುಟ್ಟಾದವಳನ್ನ ಹೊರಗಡೆ ಇಟ್ರು. ಅಂತವಳನ್ನ ಕರೆದುಕೊಂಡು ಬಂದು ಅಕ್ಕ ಮಹಾದೇವಿ, ಲಿಂಗಮ್ಮ, ಸತ್ಯಕ್ಕ, ಇಂತಹ ಹೆಣ್ಣು ಮಕ್ಕಳಿಗೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳೇ, ಚಿಂತನೆ ಮಾಡಿ ನೀವು. ಯಾರಿಗೆ ಧರ್ಮ ಕೊಟ್ಟ BASAVANNA? ಯಾರಿಗೆ ಧರ್ಮ ಕೊಟ್ಟ BASAVANNA? ನೊಂದವರಿಗೆ, ದೀನರಿಗೆ, ದುಃಖಿತರಿಗೆ, ದಲಿತರಿಗೆ, ಪಶು ಪಕ್ಷಿ ಪ್ರಾಣಿಗಳಿಗಿಂತ ಹತ್ತತ್ತ ಇಟ್ಟಂತವರಿಗೆ. ಒಂದು ಕಾರಿನಲ್ಲಿ ನಾಯಿಯನ್ನೇ ಇಟ್ಟುಕೊಂಡು ಹೋಗ್ತೀರಿ, ಆದ್ರೆ ಮನುಷ್ಯನಾಗಿರ್ತಕ್ಕಂಥವನು ಬಂದವನಿಗೆ ಹೊರಗಡೆ ದೂರ ಕೂರಿಸಿ ಅನ್ನ ಹಾಕ್ತೀರಿ ಅಂತ ಹೇಳಿದ್ರೆ ಯಾವ ಮನುಷ್ಯತ್ವ ಇದು? ಪ್ರಶ್ನೆ ಕೇಳದ BASAVANNA. ಈ ನಾಡಿನಲ್ಲಿ ಒಂದು ಜೀವಕ್ಕೆ ಒಂದು ಜೀವ ಬೆಲೆ ಇಲ್ಲ. ಏನು ಬಸವಣ್ಣನ ಜೀವದಯ ಪರವಾದಂಥದ್ದು? ನನಗೊಂದೊಂದ್ಸಲ BASAVANNA ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತಿದ್ರಿ. ಎಂಥವ್ರು ಇದ್ದೀವ್ರಿ ನಾವು ಕರ್ನಾಟಕದ ಜನ? ಯಾವ ಸ್ಥಳದಲ್ಲಿ ಇದ್ದೀವ್ರಿ? ಯಾವ ಸ್ಥಳದಲ್ಲಿದ್ದೇವೆ? ಮಹಾದೇವಿ ಬಂದಳು, ಕೊಟ್ಟಣದ ಸೋಮವೇ ಬಂದಳು, ಬೊಂಥಾದೇವಿ ಬಂದಳು, ಸತ್ಯಕ್ಕ ಬಂದಳು, ಲಿಂಗಮ್ಮ ಬಂದಳು. ಹಡಪದ ಅಪ್ಪಣ್ಣನ ಧರ್ಮಪತ್ನಿ ಲಿಂಗಮ್ಮ, ಹಡಪದವರ ಮುಖ ನೋಡಬಾರದು ಅಂದ್ರು. ಲಿಂಗಮ್ಮ ಎಂತ ವಚನ ಬರೆದಳು? ತನವೆಂಬ ಹುತ್ತದಲ್ಲಿ ಮನವೆಂಬ ಸರ್ಪ ಎಡೆ ಎತ್ತಿ ಆಡುತ್ತಿರಲು. ವಾಹ್! ಓದಿ ಸ್ವಾಮಿ, ಓದಿ. ಋಣ ತೀರಿಸರಿ ಶರಣರು, ಶರಣರು ಋಣ ತೀರಿಸಿ ಸ್ವಾಮಿ. ಶರಣರು ನಮಗಾಗಿ ಬದುಕಿದವರು, ನಾವು ನಮ್ಮ ಹೊಟ್ಟೆಪಾಡಿಗಾಗಿ ಬದುಕಿದವರು. ಶರಣರು ನಮಗಾಗಿ ಬದುಕಿದವರು, ಜನ ಬದುಕಲಿ ಜಗ ಬದುಕಲಿ ಅಂತ ಬಂದರು. ಅಜ್ಞಾನ ತೆಗೆದ್ರು, ದೇವರು ಯಾವುದು ಅಂತ ಹೇಳಿದ್ರು, ಧರ್ಮ ಯಾವುದು ಅಂತ ಹೇಳಿದ್ರು, ಕಾಯಕ ಯಾವುದು ಅಂತ ಹೇಳಿದ್ರು. ಕಲ್ಲ ದೇವರಲ್ಲಪ್ಪ, ನಿನ್ನ ಆತ್ಮದಲ್ಲಿರುವ ಅಸ್ಮಿತೆಯ ದೇವರು ಅಂತ ಹೇಳಿದ್ರು. ವಾಹ್! ಏನು ಸ್ವಾಮಿ ಬಸವಣ್ಣನಿಗೆ ನಾವು ಈ ನಾಡಿನಲ್ಲಿ ಕೊಟ್ಟಿದ್ದು? ಏನು ಕೊಟ್ಟಿದ್ದೇವೆ ಬಸವಣ್ಣನವರಿಗೆ ಈ ನಾಡಿನೊಳಗಡೆ? ಒಂದು ಬೀದಿಯಲ್ಲಿ ಒಂದು ಮೂರ್ತಿ ಮಾಡಿ ಇಟ್ಟರೆ ಸಾಕಾಯ್ತೆ?
900 ವರ್ಷ, 900 ವರ್ಷ Karl Marx of Das Capital ಅನ್ನು ಬರೆದಂತ, ದಾಸ್ ಕ್ಯಾಪಿಟಲ್ ಅನ್ನು ಕೊಟ್ಟಂತ Karl Marx, it is dignity of labour, but Basava is the divinity of labour. ಏನು ಬಸವಣ್ಣ? ಬಸವಣ್ಣ ಅಂದ್ರೆ ಯಾರು? ಒಬ್ಬ ಸಾಮಾಜಿಕ ಕ್ರಾಂತಿ, ಧಾರ್ಮಿಕ ಕ್ರಾಂತಿ, ಆರ್ಥಿಕ ಕ್ರಾಂತಿ, ಕಾಯಕ ತತ್ವ, ಅಸ್ಪೃಶ್ಯತೆ ನಿವಾರಣೆ. ಸ್ವಾಮಿ ಅಂಬೇಡ್ಕರ್ ಅವರ ಬಗ್ಗೆ ನಮಗೆ ಬಹಳ ದೊಡ್ಡ ಅಭಿಮಾನ. ಅಂಬೇಡ್ಕರ್ ಈ ದಿನಮಾನ ಕಾಲದಲ್ಲಿ ಬಹಳ ದೊಡ್ಡ ವ್ಯಕ್ತಿ. ಈ ದೇಶದ ಸನಾತನ ಧರ್ಮವನ್ನು ಧಿಕ್ಕರಿಸಿ ಬೌದ್ಧ ಧರ್ಮ ಸ್ವೀಕರಿಸಿದರು ಅಂತೇಳಿ ಈ ದೇಶ ಉಳಿತು. ಒಂದು ಪಕ್ಷ ಅಂಬೇಡ್ಕರ್ ಇಸ್ಲಾಂ ಧರ್ಮ ಸ್ವೀಕರಿಸಿದ್ರೆ ಈ ದೇಶದ ಗತಿ ಏನಾಗ್ತಿತ್ತು ಸ್ವಾಮಿ? ಬಸವಣ್ಣ ಅವತ್ತು ಮನೆ ಬಿಟ್ಟು ಬರದೆ ಹೋಗಿದ್ದರೆ, 12ನೇ ಶತಮಾನದಲ್ಲಿ ಬಸವಣ್ಣ ಮನೆ ಬಿಟ್ಟು ಬರದೆ ಹೋಗಿದ್ದಾರೆ, ಎಲ್ಲ ಉತ್ತಮರಿಗೆ ಮಾತ್ರ ಗುಡಿ, ಉತ್ತಮರಿಗೆ ಮಾತ್ರ ದೇವರು, ಉತ್ತಮರಿಗೆ ಮಾತ್ರ ಶಾಸ್ತ್ರ, ಉತ್ತಮರಿಗೆ ಮಾತ್ರ ಇದು. ಕೆಳವರ್ಗದ 99% ಅವರಿಗೆ ದೇವರಿಲ್ಲ, ಧರ್ಮ ಇಲ್ಲ, ಗುಡಿಯೊಳಗಡೆ ಪ್ರವೇಶವಿಲ್ಲ, ಮನುಷ್ಯರಾಗಿ ದೂರ ಇಟ್ಟಂತ ಸಂದರ್ಭದಲ್ಲಿ ಮಾದಾರ ಚೆನ್ನಯ್ಯನ ಮಗ ನಾನು ಅಂತೇಳಿ ಕೆಳವರ್ಗದವನ್ನೆಲ್ಲರನ್ನು ಹಿಂಬಿಟ್ಟುಕೊಂಡು ಈ ಭಾರತ ದೇಶವನ್ನು ಉಳಿಸಿದ ಮೊಟ್ಟ ಮೊದಲನೆಯ ಪ್ರಜಾಪ್ರಭುತ್ವದ ಬಸವಣ್ಣ ಎಂತವನ್ರಿ ಈ ಸಮಾಜದೊಳಗಡೆ. ಯಾರಿಗೆ ಗೊತ್ತರಿ ಬಸವಣ್ಣನ ಬಗ್ಗೆ? ನಾನು ಅಭಿಮಾನದಿಂದ ಮಾತನಾಡ್ತೇನೆ, ನನಗೆ ಅಭಿಮಾನ ಇದೆ. ನಾನು ನಿಮ್ಮನ್ನ ಎಕ್ಸೈಸ್ ಮಾಡ್ತಾ ಇಲ್ಲ, ವಿಚಾರಕ್ಕೆ ತಂದಿಡ್ತಾ ಇದ್ದೇನೆ. ನಿಮ್ಮನ್ನು ಆವೇಶಕ್ಕೆ ಒಳಪಡಿಸ್ತಾ ಇಲ್ಲ, ನಿಮ್ಮ ಮತಿಗೆ ಬೆಳಕನ್ನು ಚೆಲ್ಲುತ್ತಿದ್ದೇನೆ. ನೀವು ನನ್ನ ಫಾಲೋವರ್ಸ್ ಆಗಬೇಡ್ರಿ, ಸತ್ಯದ ಕಡೆಗೆ ಬನ್ನಿ, ನಿಜವಾದ ಸತ್ಯದ ಕಡೆಗೆ ಬನ್ನಿ. ಬಸವಣ್ಣನ ಕಾರ್ಯ ಸಾಮಾನ್ಯವಾದ ಕಾರ್ಯವಲ್ಲ. ಈ ದೇಶವನ್ನು ಕಟ್ಟುವ ಪಾತ್ರದಲ್ಲಿ ಬಸವಣ್ಣ ಅಂಬೇಡ್ಕರ್ ಬಹಳ ದೊಡ್ಡವರು, ಬಹಳ ದೊಡ್ಡವರು, ಬಹಳ ದೊಡ್ಡವರು ಸ್ವಾಮಿ. ಏನು ಈ ದೇಶ ಮಾಡಿದಂತ ಕೆಲಸ? ಚಾತುರ್ವರ್ಣದ ಲೇಡರ್ ಟೈಪ್ ಆಫ್ ಸೊಸೈಟಿ, ಶ್ರೇಣೀಕೃತವಾದಂಥ ವ್ಯವಸ್ಥೆಯ ಧರ್ಮ, ಮನುಷ್ಯರನ್ನ ಮನುಷ್ಯರ ಒಳಗೆ ಬಿಡದೇ ಇದ್ದಂಥ ದಿನಮಾನ ಕಾಲದಲ್ಲಿ ಬಾ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ವಾಹ್ ಸ್ವಾಮಿ ಬಸವಣ್ಣ ಅಂತಂದ್ರೆ ನಮಗರಿವಾಗ್ಬೇಕು. ಇವತ್ತು ಹೆಣ್ಣು ಮಕ್ಕಳು ಕೂತು ಪ್ರವಚನ ಕೇಳ್ತಿದ್ರಲ್ಲ, ಈ ನ್ಯಾಯ ಕೊಟ್ಟವನು ಬಸವಣ್ಣ, ಈ ನ್ಯಾಯ ಕೊಟ್ಟವನು ಬಸವಣ್ಣ. ಹೆಣ್ಣು ಮಕ್ಕಳಿಗೆ ಪೂಜೆ ಮಾಡುವ ಹಕ್ಕು ಕೊಟ್ಟವನು ಬಸವಣ್ಣ, ಹೆಣ್ಣು ಮಕ್ಕಳನ್ನ ಹೊರಗಡೆ ತಂದವನು ಬಸವಣ್ಣ. ಮುಟ್ಟಾದಂತಹ ಸಂದರ್ಭದಲ್ಲಿ ಅಕ್ಕನಾಗಮನಿಗೆ ಜನಿವಾರವನ್ನು ಹಾಕುವಂತ ಸಂದರ್ಭದಲ್ಲಿ ಬಸವಣ್ಣ ಕೇಳ್ತಾನೆ, ಏನು ಮಾಡ್ತಾ ಇದೆಯಾ? ನನಗೆ ಜನಿವಾರ ಆಗ್ತಾ ಇದ್ದಾರೆ. ಯಾರು ನಾನು? ನಾನು ಬ್ರಾಹ್ಮಣನಾಗಿರ್ತಕ್ಕಂಥ ಬ್ರಹ್ಮಪುತ್ರ. ಯಾವ ಎದೆಯ ಮೇಲೆ ಆಗ್ತಿದ್ಯಾ? ಮೂರು ಎಳೆ ಬನ್ನಿ ಜನಿವಾರ. ಯಾವುದದು? ಶಾಸ್ತ್ರ ಋಣ, ಧರ್ಮ ಋಣ, ಪಿತೃ ಋಣ. ನನಗೆ ಮೂರೆಳೆ ಜನಿವಾರ ಆಗ್ತೀಯ, ನಾನು ಯಾರು? ಬ್ರಾಹ್ಮಣ. ನೀನು ಬ್ರಾಹ್ಮಣ. ಕೇಳ್ತಾನೆ ಬಸವಣ್ಣ, ನಾನು ಬ್ರಾಹ್ಮಣ, ನನ್ನ ತಂದೆ ಬ್ರಾಹ್ಮಣ, ನನ್ನ ತಾಯಿ, ನಿನ್ನ ತಾಯಿಗೆ ಜನಿವಾರ ಕೊಡ್ಲಿಕ್ಕೆ ಬರೋದಿಲ್ಲ, ಅವಳು ಮುಟ್ಟಾಗ್ತಾಳೆ, ಶೂದ್ರಳು. BASAVANNA ಕೇಳ್ತಾನೆ ಅವರಪ್ಪನ, ನಮ್ಮವ್ವ ಶೂದ್ರಳು, ನೀ ಬ್ರಾಹ್ಮಣ, ನಿಮ್ಮಿಬ್ಬರಿಗೆ ಹುಟ್ಟಿದ ಮಗ ನಾನು ಯಾರು ಹೇಳು? ಸ್ವಾಮಿ BASAVANNA ಈ ಜಗತ್ತಿನಲ್ಲಿ ಒಂದು ಹೆಜ್ಜೆ ಒಂದು ಹೆಜ್ಜೆ ಮುಂದೆ ಹೋಗಬೇಕು. Who is the first social reform of the world? Who is the first social reform of the world? It is not Karl Marx, it is not Lenin, it is not Jyotiba Phule, it is not Congress, it is not BJP, it is not Deve Gowda Janata Dal. Basaveshwara is the first social reform of the world. ಅದಕ್ಕೆ ಥೇಮ್ಸ್ ನದಿ ದಡಿ ಹತ್ರ ಹೋಗಿ ಕೂತ್ಕೊಂಡ. ಬ್ರಿಟಿಷರೇನು ತಲೆ ಕೆಟ್ಟಿರಲಿಲ್ಲ ಮೂರ್ತಿ ಇಡಕ್ಕೆ, ಬ್ರಿಟಿಷರಿಗೇನು ತಲೆ ಕೆಟ್ಟಿರಲಿಲ್ಲ BASAVANNAರ ಮೂರ್ತಿ ಇಡಕ್ಕೆ. ಸ್ವಾಮಿ, ಇಲ್ಲಿ ಮನುಷ್ಯ ಸಮಾಜದ ಪ್ರವಚನ ಇದೆ, ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು. ದಿನಮಾನ ಕಾಲದಲ್ಲಿ ಧರ್ಮ ಧರ್ಮಗಳ ತಿಕ್ಕಾಟ, ಆ ಧರ್ಮ ದೊಡ್ಡದು, ಈ ಧರ್ಮ ದೊಡ್ಡದು, ಆ ತತ್ವ ದೊಡ್ಡದು, ಈ ತತ್ವ ದೊಡ್ಡದು. ಯಾವ ಧರ್ಮನೂ ದೊಡ್ಡದಿಲ್ಲ. ಧರ್ಮಾಧಾರಿತವಾದ ಪಕ್ಷನೂ ಬೇಡ ಈ ದೇಶಕ್ಕೆ, ಜಾತಿ ಆಧಾರಿತವಾದ ಪಕ್ಷವೂ ಬೇಡ ಈ ಜಗತ್ತಿಗೆ. ಈ ರಾಷ್ಟ್ರಕ್ಕೆ ಭಾವೈಕ್ಯತೆ ಮತ್ತು ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ದಿನಮಾನ ಕಾಲಗಳು ಬರಬೇಕಾಗಿದೆ. ಇದನ್ನು ಪ್ರಜಾಪ್ರಭುತ್ವದ ಮೇಲೆ BASAVANNA ಕಂಡವನು, ಇಂತಹ ಧರ್ಮವನ್ನು ಕಟ್ಟಿದವರು BASAVANNA.